ಮಾತನಾಡೋದು ಕಲಿಸೋದಕ್ಕೆ ಯಾವುದೇ ಒಂದು ಕ್ಲಾಸ್ ಇಲ್ಲ. ಮಾತನಾಡೋದನ್ನ ಕಲಿಸೋದಕ್ಕೆ ಯಾವುದೇ ಒಂದು ಕ್ಲಾಸ್ ಇಲ್ಲ. ಆದರೆ ನೀವು ಏನು ಮಾತಾಡ್ತೀರಾ ಅನ್ನೋದನ್ನ ನಿಮ್ಮ ಕ್ಲಾಸ್ ಯಾವುದು ಅಂತ ತೋರಿಸುತ್ತೆ. ಅದಕ್ಕೋಸ್ಕರ ನೀವು ಮಾತಾಡಬೇಕಾದ್ರೆ ತುಂಬ ಎಚ್ಚರಿಕೆಯಿಂದ ಮಾತಾಡಬೇಕಾಗುತ್ತೆ. Hi friends, welcome back to my channel. ಇವತ್ತಿನ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಯಾರು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗಾದರೆ ನಿಮ್ ಮಾತ್ರ ನಿಮಗೆಲ್ಲ ಅರ್ಥ ಆಗೋದು. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ನಮ್ಮ ವಿಶೇಷ ಧಾರ್ಮಿಕ ಹಾಗೂ ಪೌರಾಣಿಕ ಜ್ಞಾನಮಯ ವಿಡಿಯೋದಲ್ಲಿ ನಾವು ಮಾತನಾಡಲಿರುವುದು ಬಹಳ ಸಾಮಾನ್ಯದಂತೆ ಕಾಣುವ ಆದರೆ ತುಂಬ ಮಹತ್ವಪೂರ್ಣವಾದ ಒಂದು ವಿಚಾರದ ಬಗ್ಗೆ. ಅದು ಏನಂದ್ರೆ, ನಾವು ರಾತ್ರಿ ಮಲಗುವಾಗ ಈ ಒಂದು ಜಾಗದಲ್ಲಿ, ಈ ಕಿಚನ್ನಲ್ಲಿ ನಾವು ಇದನ್ನ ಇಟ್ಟರೆ ಒಂದು ಅದ್ಭುತವಾದ ಫಲಿತಾಂಶ, ನಿಮ್ಮ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಅನ್ನೋದು ಹೆಚ್ಚಾಗುತ್ತೆ. ಈ ಪೌರಾಣಿಕ, ಧಾರ್ಮಿಕ, ಮನಃಶಾಸ್ತ್ರೀಯ ಕಾರಣಗಳು ಕೂಡ ಯಾವುವು ಅಂತ ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ವಿಡಿಯೋ ಲೈಕ್ ಆದರೆ ದಯವಿಟ್ಟು ಲೈಕ್ ಕೊಡೋದನ್ನ ಮರಿಬೇಡಿ. ನಿಮ್ಮ ಮನಸ್ಸು ಮತ್ತು ಜೀವನದಲ್ಲಿ ಬದಲಾವಣೆ ತರಬಹುದಾದಂಥ ಇದು ಒಂದು ಪುರಾತನ ಬದಲಾವಣೆ, ಪುರಾತನವಾದ ಒಂದು ಮತ್ತು ಜೀವನದಲ್ಲಿ ಬದಲಾವಣೆ ತರಬಹುದು. ನಮ್ಮ ಪುರಾತನ ಸಂಸ್ಕೃತಿಯಲ್ಲಿ ಮನೆಯ ಅಡಿಗೆ ಮನೆಗೆ ಒಂದು ಅದು ದೇವಾಲಯ ಇದ್ದಂತೆ. ಮನೆಗೆ ದೇವಾಲಯ ಯಾವುದಂದ್ರೆ ಅಡಿಗೆ ಮನೆ ಅಂತ ಪರಿಗಣಿಸಲ್ಪಟ್ಟಿತ್ತು ಮೊದಲ ಕಾಲದಲ್ಲಿ. ಅಲ್ಲಿ ಆಹಾರದ ದೇವತೆ ಅನ್ನಪೂರ್ಣೇಶ್ವರಿ ನೆಲೆಸಿರ್ತಾರೆ. ಅನ್ನವು ದೇವತೆಗಳಿಂದಲೇ ದೊರಕುತ್ತೆ ಎನ್ನುವ ನಂಬಿಕೆಯಿಂದ ಹಾಗಾಗಿಯೇ ಅನ್ನವನ್ನು ತಿನ್ನುವ ಮುಂದೆ ಪ್ರಾರ್ಥನೆ ಮಾಡುವುದು ಒಂದು ವಿಶೇಷ ಆಚರಣೆ. ಪ್ಲೇಟ್ನಲ್ಲಿ ಅನ್ನ ಬೀಳದೇ ಇರುವಂತೆ ನೋಡುವುದು, ಅನ್ನವನ್ನು ಬೀಳದೇ ಇರುವಂತೆ ಮಾಡುವುದು, ಇದೆಲ್ಲವೂ ಕೂಡ ಅನ್ನ ಬಿದ್ದರೆ ಅನ್ನಕ್ಕೆ ನಾವು ಮಾಡುವ ಅವಮಾನ ಎಣಿಸುವ ಪದ್ಧತಿ ಕೂಡ ಇದೆ. ಇಂತಹ ಸನಾತನ ಸಂಸ್ಕೃತಿಯಲ್ಲಿ ರಾತ್ರಿ ಮಲಗುವ ಮುನ್ನ ಅಡಿಗೆ ಮನೆಯಲ್ಲಿ ಸ್ವಲ್ಪ ಅನ್ನ ಹಾಗೂ ನೀರು ಇಡುವ ಸಂಪ್ರದಾಯ ಇದೆ. ಈ ಸಂಪ್ರದಾಯವನ್ನು ಇಂದಿನ ಪೀಳಿಗೆಯವರು ಬಹುತೇಕ ಮರೆತೇ ಹೋಗಿದ್ದಾರೆ. ಆದರೆ ಇದರ ಹಿಂದೆ ಇರುವ ಪೌರಾಣಿಕ ಶಕ್ತಿ, ವೈಜ್ಞಾನಿಕ ಪ್ರಾಮುಖ್ಯತೆ ತಿಳಿದಾಗ ಇಂದಿನಿಂದಲೇ, ಇವತ್ತಿನಿಂದಲೇ ನೀವು ಈ ಪದ್ಧತಿಯನ್ನು ಪ್ರಾರಂಭ ಮಾಡ್ತೀರಾ. ಅದು ಹೇಗೆ ಅಂದ್ರೆ, ಹಿಂದಿನ ಕಾಲದಲ್ಲಿ ಮನೆಗೆ ಯಾರು ತುರ್ತಾಗಿ ಬಂದ್ಕೊಟ್ಟು ಬಂದ್ರೂ ಕೂಡ ಅವರಿಗೆ ಊಟ ಮಾಡೋದಕ್ಕೆ ವ್ಯವಸ್ಥೆ ಆಗಿರುತ್ತೆ. ಯಾವಾಗಲೂ ಅಡಿಗೆ ಮನೆಯಲ್ಲಿ ಅನ್ನ ಇರ್ತಿತ್ತು. ಇಡೀ ರಾತ್ರಿ ಅನ್ನ ಮತ್ತು ನೀರನ್ನು ಕಾಯ್ದು ಇಡ್ತಿದ್ರು. ಇದೇ ಧರ್ಮವಾದಿ ಪರಂಪರೆಯ ಪ್ರತೀಕ ಕೂಡ ಹೌದು. ದೇವತೆಗಳು ಸಾಮಾನ್ಯ ವ್ಯಕ್ತಿಗಳ ರೂಪದಲ್ಲಿ ಮನೆಗೆ ಬಂದು ನಮಗೆ ದಾನಕ್ಕಾಗಿ ಕೇಳಬಹುದು ಎಂಬ ಒಂದು ನಂಬಿಕೆ ಕೂಡ ಇತ್ತು. ನಮ್ಮಲ್ಲಿ ಅತಿಥಿ ದೇವೋಭವ ಎಂಬ ನುಡಿ ನುಡಿ ಕೂಡ ನಮ್ಮಲ್ಲಿ ಇದೆ, ಇದೆ ತತ್ವ ಕೂಡ ಇದೆ. ಒಂದು ವೇಳೆ ಭಗವಂತ ಮನೆಗೆ ಬಂದು ಊಟ ಕೇಳಿದ್ರೆ ನಾವು ನೀಡುವಂತ ಸಿದ್ಧತೆಯಲ್ಲಿದ್ರೆ ಅದು ಅತ್ಯುತ್ತಮ ಧರ್ಮ ಕಾರ್ಯ. ಅಂತಹ ಸನ್ನಿವೇಶಕ್ಕೆ ಸಿದ್ಧವಾಗಿರಲು ಅಡಿಗೆ ಮನೆಯಲ್ಲಿ ಯಾವಾಗಲೂ ಅನ್ನ ಮತ್ತು ನೀರು ಇರ್ತಿತ್ತು.
ದೇವರಿಗೆ ನೀಡಿದಂತೆ ಇದು ಭಕ್ತಿಗೆ ಸಮಾನವಾದದ್ದು. ಇನ್ನು ಈ ವೈಜ್ಞಾನಿಕ ಪ್ರಕಾರವಾಗಿ ನೋಡೋದಾದ್ರೆ ಮನಸ್ಸಿಗೆ ಯಾವಾಗಲೂ ಸಂತೃಪ್ತಿ ಬೇಕು. ರಾತ್ರಿಯಲ್ಲಿ ಹೊಟ್ಟೆ ಖಾಲಿ ಇರುವುದು ಮಾತ್ರವಲ್ಲ, ಮನೆ ಕೂಡ ಖಾಲಿ ಇರಬಾರ್ದು. ಅಡಿಗೆ ಮನೆಯು ಯಾವಾಗಲೂ ಖಾಲಿ ಇತ್ತಂದ್ರೆ ಮನಸ್ಸಿಗೆ ಆಲಸ್ಯ ಉಂಟಾಗುತ್ತೆ, ನೆಗೆಟಿವಿಟಿ ಬರುತ್ತೆ, ಖಿನ್ನತೆ ತರಬಹುದು. ಮನೆಯ ಅಡಿಗೆ ಮನೆಯಲ್ಲಿ ಅನ್ನ ಇಲ್ಲದೆ ಇದ್ರೆ ಅದರಿಂದ ನೆಗೆಟಿವ್ ಎನರ್ಜಿ ಬರುತ್ತೆ. ಅನ್ನವಿದ್ರೆ ಅದರ ಸಮ್ಮುಖದಲ್ಲಿ ಮನಸ್ಸಿಗೆ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದು ಬರುತ್ತೆ. ಇಂತಹ ನೆಗೆಟಿವ್ ಎನರ್ಜಿ ಹೋಗಿಸಿ ಮನೆಯಲ್ಲಿ ಶ್ರದ್ಧೆ, ಶ್ರದ್ಧಾ, ನೆಮ್ಮದಿ ಮತ್ತು ಧೈರ್ಯ ಹರಡುತ್ತೆ. ಒಂದು ಲೋಟ ನೀರು ಇಡುವುದು ಆ ಒಂದು ದಿಸೆಯಲ್ಲಿ ಇನ್ನೊಂದು ಧಾರ್ಮಿಕ ಶ್ರದ್ಧೆಯನ್ನು ಕೂಡ ಉಂಟು ಮಾಡುತ್ತೆ. ನೀರಿನಲ್ಲಿ ನವಚೈತನ್ಯ ಶಕ್ತಿಯಿಂದ ಉಂಟು ಮಾಡುತ್ತೆ. ನೀರಿನ ಹಸ್ತಪ್ರಯೋಗ ಮನಸ್ಸಿಗೆ ಶಾಂತಿ ತರುತ್ತೆ. ನೀರು ಮುಟ್ಟಿದ್ರೆ ಎಷ್ಟೋ ಸಮಾಧಾನ ಆಗುತ್ತೆ. ಮನೆಯಲ್ಲಿ ನೀರು ಯಾವಾಗಲೂ ಇರಬೇಕು ಎಂಬ ಒಂದು ಸಂಸ್ಕೃತಿ. ನಾವು ಜೀವನವೇ ನೀರಿನಲ್ಲಿ ಹುಟ್ಟಿದಂತೆ ನೀರಿನಿಂದಲೇ ಎಲ್ಲವೂ ಬೆಳೆಯುತ್ತೆ. ಮನೆಗೆ ಯಾವುದೇ ಅತಿಥಿ ಬಂದರೂ ಕೂಡ ಮೊದಲು ನಮ್ ನಾವು ಅವರಿಗೆ ಕೊಡೋದು ನೀರು, ಅವ್ರು ಕೇಳೋದು ನಮಗೆ ನೀರೇ. ತಂಪು ನೀರನ್ನು ಅರ್ಪಿಸುವುದು ದಯೆಯ ಒಂದು ಪ್ರತೀಕ. ತಿನ್ನಲಿಕ್ಕೆ ಅನ್ನ ಇರಬೇಕು, ಕುಡಿಯೋದಕ್ಕೆ ನೀರಿರಬೇಕು. ಅಂದ್ರೆ ಮನೆ ಯಾವಾಗಲೂ ಆತಿಥ್ಯಕ್ಕೆ ಸಿದ್ಧವಾಗಿರ್ಬೇಕು. ದೇವತೆಗಳು ಮನೆಯ ಅಡುಗೆ ಮನೆ ನೋಡ್ತಾರೆ. ಅಲ್ಲಿ ಸ್ವಚ್ಛತೆ ಇರುವುದೇ ಮೊದಲ ಒಂದು ಹಂತ. ಅನ್ನವಿದ್ದರೆ ಸಮೃದ್ಧಿಯ ಸಂಕೇತ. ಇನ್ನು ಪೌರಾಣಿಕ ದೃಷ್ಟಿಯಿಂದ ನೋಡಿದ್ರೆ ಲಕ್ಷ್ಮೀ ದೇವಿ ಯಾವ ಮನೆಗೆ ಹೋಗ್ಬೇಕು ಅಂತ ನಿರ್ಧಾರ ಮಾಡ್ತಾಳೆ ಅಂದ್ರೆ ಅಡುಗೆ ಮನೆಯಲ್ಲಿ ಶುದ್ಧತೆ ಮತ್ತು ಅನ್ನ ನೀರು ಇರುವುದೇ ಆ ತಾಯಿ ಮೊದಲು ನೋಡೋದು. ಯಾರ ಮನೆಯಲ್ಲಿ ಯಾವಾಗ್ಲೂ ಅನ್ನ ಮತ್ತು ನೀರು ಇರುತ್ತೋ ಆ ತಾಯಿ ಆ ಮನೆಗೆ ಬರ್ತಾರೆ. ಅದು ತುಂಬಾ ಆದರ್ಶ ಆಗಿದ್ದು ಆ ತಾಯಿ ಆ ಮನೆಯೊಳಗೆ ನುಗ್ಗಿ ನುಗ್ಗಿ ಬರ್ತಾರೆ, ಅಲ್ಲೇ ನೆಲೆಸ್ತಾರೆ, ಅಲ್ಲೇ ಸುಖ ಸಮೃದ್ಧಿ ನೆಲೆಸ್ತವೆ. ಇಲ್ದಿದ್ರೆ ಅಲ್ಲಿ ಕೇವಲ ಬಡತನ ಮತ್ತು ಕಷ್ಟಗಳೇ ಇರ್ತವೆ. ಆದುದರಿಂದಲೇ ನಮ್ಮ ಹಿರಿಯರು ಪ್ರತಿದಿನ ರಾತ್ರಿ ಹೊತ್ತು ಒಂದು ಲೋಟ ನೀರು ಮತ್ತು ಸ್ವಲ್ಪ ಅನ್ನನ್ನಾದರೂ ಇಡುವ ಒಂದು ಸಂಪ್ರದಾಯವನ್ನ ರೂಢಿಸಿಕೊಂಡಿದ್ರು. ಹೀಗೆ ಮಾಡೋದ್ರಿಂದ ಲಕ್ಷ್ಮೀ ದೇವಿಯ ಅನುಗ್ರಹ ನಮ್ಮ ಮೇಲೆ ನಮ್ಗೆ ಉಂಟಾಗುತ್ತೆ. ಅನ್ನವಿರುವ ಮನೆಯಲ್ಲಿ ಯಾವಾಗಲೂ ಭಕ್ತಿ ತುಂಬಿ ತುಳುಕುತ್ತೆ. ಇನ್ನೂ ಒಂದು ರೀತಿ ಹೇಳೋದಾದ್ರೆ ನಮ್ಮ ಪೂರ್ವಜರು ಕೂಡ ರಾತ್ರಿ ಹೊತ್ತು ಬಂದು ನೋಡಿ ಹೋಗ್ತಾ ಇದ್ರು, ನಮ್ಮ ಮಕ್ಕಳು ಊಟ ಮಾಡಿದರೋ ಉಪವಾಸ ಇದ್ದಾರೋ ಏನೋ ಅಂತೇಳಿ. ಊಟ ಮಾಡಿದ್ರೆ ಅವರು ನಮ್ಮ ಮುಂದಿನ ಪೀಳಿಗೆಯವರು ಚೆನ್ನಾಗಿದ್ದಾರೆ, ಚೆನ್ನಾಗಿರ್ಲಿ ಅಂತೇಳಿ ಆಶೀರ್ವಾದ ಮಾಡಿ ಹೋಗ್ತಾರೆ. ಪ್ರತಿ ರಾತ್ರಿ ಮಲಗುವ ಮುನ್ನ ಒಂದು ಕ್ಷಣವೂ ನೀವು ವ್ಯರ್ಥ ಮಾಡದೆ ಅಡುಗೆ ಮನೆಯಲ್ಲಿ ಒಂದು ಪಾತ್ರೆಯಲ್ಲಿ ಅನ್ನ ಇಡಿ, ತಾಮ್ರ ಪಾತ್ರೆಯಲ್ಲಿ ನೀರು ಇಡಿ, ದೇವರ ಜೊತೆ ಮಾತನಾಡಿ, ಧನ್ಯತೆ ಸೂಚಿಸಿ, ಮನಸ್ಸು ಸಂತೃಪ್ತಿಯಿಂದ ಮಲಗುತ್ತೆ. ಇನ್ನು ಇದರಲ್ಲಿ ಒಂದು ಮನಃಶಾಸ್ತ್ರೀಯ ಅಂಶ ಕೂಡ ಇದೆ. ಮನೆಗೆ ಹಸಿವು ಬಂದಾಗ ನಾನು ಮೊದಲು ಅಡುಗೆ ಮನೆಯ ಕಡೆ ಹೋಗುತ್ತೇನೆ ಅಂತ ಹೇಳುತ್ತೆ. ಅಲ್ಲಿ ತಿನಿಸು ಕಂಡರೆ ಖುಷಿಯಾಗುತ್ತೆ.
ಏನಾದರೂ ತಿನ್ನೋದು ಕಂಡ್ರೆ ಮನಸ್ಸಿಗೆ ಖುಷಿಯಾಗುತ್ತೆ. ಅದು ಅಜಾಗೃತ ಮನಸ್ಸಿನಲ್ಲಿ ಆತ್ಮವಿಶ್ವಾಸ ತರಿಸುತ್ತೆ. ಮನೆ ಎಷ್ಟು ಸಣ್ಣದಾಗಿದ್ರೂ ಪರವಾಗಿಲ್ಲ, ಅಲ್ಲಿ ಒಂದು ಅನ್ನ ಇತ್ತಂದ್ರೆ ಅದು ಆ ಮನೆ ದೇವಾಲಯದಂತೆ. ಮನೆಗೆ ಬರುವ ಮಕ್ಕಳು ಸಹಜವಾಗಿ ಅಡಿಗೆ ಮನೆಯ ಕಡೆ ಹೋಗ್ತಾರೆ. ಅಲ್ಲಿ ಅನ್ನ ಇದ್ರೆ ತೃಪ್ತಿ ತೃಪ್ತಿಯಾಗಿ ತಿಂತಾರೆ, ಇಲ್ದಿದ್ರೆ ಮನಸ್ಸು ಚರ್ಚೆಯಲ್ಲಿರುತ್ತೆ. ಇದು ಮನಸ್ಸಿನ ಬೆಳವಣಿಗೆಯಲ್ಲಿಯೂ ಕೂಡ ಒಂದು ಪ್ರಭಾವ ಬೀರುತ್ತೆ. ಮನೆಗೆ ಬರುವ ಅತಿಥಿಗಳು ಕೂಡ ಇದೇ ಅನುಗುಣವಾಗಿ ಅವ್ರಿಗೂ ಅನ್ವಯ ಆಗುತ್ತೆ. ಈ ಮನೆಯಲ್ಲಿ ಊಟಕ್ಕೆ ಅನ್ನ ಇಲ್ಲ ಅಂತ ಅವರು ಒಂಥರ ಪಶ್ಚಾತ್ತಾಪ ಪಡ್ತಾರೆ, ದುಃಖ ಪಡ್ತಾರೆ, ಮರುಗ್ತಾರೆ, ಒಂದ್ಸಲ ಅಸಹ್ಯ ಪಟ್ಕೊಂತಾರೆ. ಹೀಗಾಗಿ ರಾತ್ರಿ ಹೊತ್ತಲ್ಲಿ ಮನೆಯ ಅಡಿಗೆ ಮನೆ ಯಾವತ್ತೂ ಖಾಲಿ ಇರಬಾರ್ದು ಎಂಬ ನಂಬಿಕೆಯಿಂದ ನಾವು ಬದುಕಬೇಕು. ಈ ನಿಯಮ ನಮ್ಮ ಜೀವನದಲ್ಲಿ ಒಂದು ದೈವಿಕ ಶಕ್ತಿ ತರಬಲ್ಲದು, ಇದಂತೂ ಗ್ಯಾರಂಟಿ. ನಾವು ಇವತ್ತು ಅನೇಕ ಕಡೆ ದುಡ್ಡು ಸಂಪತ್ತು ಬೇಡ್ತಾ ಹೋದ್ರೂ ಕೂಡ ನಮಗೆ ಸಮೃದ್ಧಿ ಬರಲ್ಲ. ಆದರೆ ಇಂತಹ ಸಣ್ಣ ಧಾರ್ಮಿಕ ನಿಯಮಗಳನ್ನು ನಮ್ಮ ಜೀವನದಲ್ಲಿ ಪಾಲಿಸಿದ್ರೆ ಅದು ದೇವರ ಅನುಗ್ರಹದ ಬಾಗಿಲನ್ನು ತೆರೆಯಬಲ್ಲದು. ಎಷ್ಟೋ ಜನರ ಮನೆಯ ಅಡುಗೆ ಮನೆಯಲ್ಲಿ ರಾತ್ರಿ ಹೊತ್ತು ಬರೀ ಇರುತ್ತೆ, ಬರೀ ಪಾತ್ರೆ ಇರ್ತವೆ, ಅಲ್ಲಿ ಒಂದು ತುತ್ತು ಅನ್ನ ಇರೋದಿಲ್ಲ. ಬದುಕಿನ ಶಕ್ತಿಯೆಲ್ಲ ಕುಗ್ಗಿ ಹೋಗುತ್ತೆ, ಮನೆಯ ಶಕ್ತಿ ಕುಂಠಿತ ಆಗುತ್ತೆ, ಮನಸ್ಸು ಸ್ಥಿರವಾಗಿರೋದಿಲ್ಲ, ಅರ್ಥಹೀನ ಕಾಳಜಿಗಳು ಹತ್ತಿರ ಬರ್ತವೆ. ಅಂದ್ರೆ ನಿಮ್ಮಲ್ಲೇ ನಿಮ್ಮಲ್ಲೇ ನಿಮ್ಮಲ್ಲಿ ನಿಮ್ಗೆ ಹೊಂದಾಣಿಕೆ ಇರೋದಿಲ್ಲ ಸಂಬಂಧಗಳಲ್ಲಿ, ನಿದ್ರೆ ಇಲ್ಲದೆ ನಿಟ್ಟುಸಿರು ಬಿಡ್ತೀರಾ. ಇದರ ಪರಿಹಾರವೇ ಈ ಸಣ್ಣ ಒಂದು ಸಣ್ಣ ಕ್ರಮ ಮಾಡೋದ್ರಿಂದ ರಾತ್ರಿ ಮಲಗುವಾಗ ಅಡಿಗೆ ಮನೆಯಲ್ಲಿ ಸ್ವಲ್ಪ ಅನ್ನ, ಸ್ವಲ್ಪ ನೀರಿಡಿ, ತಾಮ್ರದ ಚೆಂಬಲ್ಲಿ ನೀರಿಡಿ, ಮನೆ ಶುದ್ಧವಾಗಿರ್ಲಿ, ಮನಸ್ಸು ಶುದ್ಧವಾಗಿರ್ಲಿ, ದೇವರ ಅನುಗ್ರಹ ನಿಮ್ಮ ಜೀವನದಲ್ಲಿ ಹರಿದು ಬರುತ್ತೆ. ಈ ಪವಿತ್ರ ವಿಧಾನವನ್ನ ನೀವು ಇಂದಿನಿಂದಲೇ ಪ್ರಾರಂಭ ಮಾಡಿ. ಇವತ್ತಿನ ರಾತ್ರಿಯೇ ನೀವು ಸ್ವಲ್ಪ ಅನ್ನ ಪಾತ್ರೆಯಲ್ಲಿ ಅನ್ನ ಹಾಗೆ ಬಿಡಿ ಮತ್ತು ತಾಮ್ರದ ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನ ತಾಮ್ರದ ಚೆಂಬಿನಲ್ಲಿ ಅಥವಾ ತಾಮ್ರ ಗ್ಲಾಸಲ್ಲಿ ಯಾವುದ್ರಲ್ಲ ನೀರು ಇಡಿ. ಇದರಿಂದ ನಿಮ್ಮ ಮನೆ ಯಾವ ತರ ಬೆಳವಣಿಗೆ ಆಗ್ತಾ ಬರುತ್ತೆ ನೋಡಿ, ನಿಮಗೂ ಸಮಾಧಾನ ಆಗುತ್ತೆ. ದಿನವೂ ಈ ರಾತ್ರಿ ಈ ಕ್ರಮವನ್ನ ರಾತ್ರಿ ಪಾಲನೆ ಮಾಡಿ ನೋಡಿ, ಏನು ಬದಲಾವಣೆ ಆಗುತ್ತೋ ನೋಡಿ. ಅದ್ಭುತ ಫಲಿತಾಂಶಗಳು ನೀವು ತೀರಾ ಸ್ವಲ್ಪ ಸಮಯದಲ್ಲೇ ನೀವು ಇದನ್ನ ಕಾಣ್ತೀರಾ. ಈ ಪದ್ಧತಿ ನಿಮ್ಮ ಮನೆಯಲ್ಲಿ ಧನ ದೌಲತನ್ನ ಆಕರ್ಷಣೆ ಮಾಡುತ್ತೆ, ಕಷ್ಟಗಳನ್ನ ದೂರ ಮಾಡುತ್ತೆ. ಈ ಅದ್ಭುತ ಫಲಿತಾಂಶವನ್ನ ನೀವು ಸ್ವಲ್ಪ ದಿನದಲ್ಲೇ ನನಗೆ ಕಮೆಂಟ್ ಮಾಡಿ ಹೇಳ್ತೀರಾ. ನೆಮ್ಮದಿಯ ನಿದ್ದೆ ನಿಮಗೆ ತರಿಸುತ್ತೆ, ಮನಸ್ಸಿನಲ್ಲಿ ಧೈರ್ಯ ಹುಟ್ಟಿಸುತ್ತೆ. ಅನ್ನದ ದೇವತೆ ಅನ್ನಪೂರ್ಣೇಶ್ವರಿ ನಿಮ್ಮ ಮನೆಯಲ್ಲಿ ನೆಲೆಸಲು ಕಾರಣವಾಗ್ತಾರೆ. ಅಡುಗೆ ಮನೆಯಲ್ಲಿ ಅನ್ನ ಇದ್ರೆ ಅನ್ನವೇ ಪರಮಾನ್ನ ಬ್ರಹ್ಮ, ಅನ್ನವೇ ಬ್ರಹ್ಮ, ಅನ್ನವೇ ಶಕ್ತಿ, ಅನ್ನವೇ ಜೀವನ. ಅನ್ನವಿಲ್ಲದೆ ಏನು ಸಾಧ್ಯವಿಲ್ಲ ಅಲ್ವಾ? ಅನ್ನವನ್ನು ನಾವು ದೇವರ ರೂಪವಾಗಿ ನೋಡಬೇಕು.
ಅದು ಶುಭ್ರವಾದ ಶಕ್ತಿ ನಮಗೆ. ಇಂದು ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನಾ ಹೇಳಿದ್ದನ್ನು ನೀವು ಪಾಲನೆ ಮಾಡಿ. ಇವತ್ತಿನ ರಾತ್ರಿಯಲ್ಲೇ ಮನೆಯಲ್ಲಿ ಅನ್ನ ಮತ್ತು ಸ್ವಲ್ಪ ನೀರು ಇಡಿ. ನಿಮ್ಮ ಒಂದು ಪೂರ್ವಜರು ಕೂಡ ನೋಡಿ, ನನ್ನ ಮಕ್ಕಳು ಮೊಮ್ಮಕ್ಕಳೆಲ್ಲ ಆರಾಮಿದ್ದಾರೆ ಅಂತ ನೋಡಿ ಖುಷಿಪಟ್ಟು ನಿಮಗೆ ಆಶೀರ್ವಾದ ಮಾಡಿ ಹೋಗ್ತಾರೆ. ದೇವರು ಕೂಡ ಖುಷಿ ಪಡ್ತಾರೆ. ಅನ್ನಪೂರ್ಣೇಶ್ವರಿ ನಿಮ್ಮ ಮನೆಯಲ್ಲಿ ನೆಲೆಸ್ತಾರೆ, ಮಹಾಲಕ್ಷ್ಮಿ ನೆಲೆಸ್ತಾರೆ. ನಿಮಗೆ ಯಾವಾಗಲೂ ಪಾಸಿಟಿವ್ ಎನರ್ಜಿ ಅನ್ನೋದು ಹರಿದು ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್ ಮಾತೆ.
ಶ್ರೀ ಕಾಳಿಕಾ ದುರ್ಗಾ ಜ್ಯೋತಿಷ್ಯ ಪೀಠಂ, ಪ್ರಧಾನ ತಾಂತ್ರಿಕ್ ಮಂಜುನಾಥ್ ಭಟ್. ನಿಮ್ಮ ಸಮಸ್ಯೆಗಳಾದ ಪ್ರೀತಿ ಪ್ರೇಮ ವಿಚಾರ, ಇಷ್ಟಪಟ್ಟವರು ನಿಮ್ಮಂತಾಗಲು, ಸ್ತ್ರೀ ಪುರುಷ ವಶೀಕರಣ, ಪುರುಷ ವಶೀಕರಣ, ಮಾಟ ಮಂತ್ರ, ವಾಮಾಚಾರ, ಗಂಡ ಹೆಂಡತಿ ಕಿರಿಕಿರಿ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಮದುವೆಯಲ್ಲಿ ತೊಂದರೆ, ಸಂತಾನದಲ್ಲಿ ತೊಂದರೆ, ಅತ್ತೆ ಸೊಸೆ ಜಗಳ, ಅಣ್ಣ ತಮ್ಮಂದಿರ ಕಲಹ, ಡೈವೋರ್ಸ್ ಪ್ರಾಬ್ಲಮ್, ಕೋರ್ಟು ಕಚೇರಿ ವಿಚಾರ, ಇನ್ನು ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಚಿಂತಿಸಬೇಡಿ. ಕೇರಳ, ಕೊಳ್ಳೇಗಾಲ ಹಾಗೂ ಕೋಲ್ಕತ್ತಾ ಕಾಳಿಯ ವಿಶಿಷ್ಟ ಪೂಜಾ ಶಕ್ತಿಗಳ ಮೂಲಕ ನೂರರಷ್ಟು ಪರಿಹಾರ ಮತ್ತು ಉತ್ತಮ ಮಾರ್ಗದರ್ಶನ ನೀಡುತ್ತಾರೆ. ಇಂದೇ ಕರೆ ಮಾಡಿ ಒಂಬತ್ತು ಐದು ಒಂಬತ್ತು ಒಂದು ಮೂರು ಆರು ಎರಡು ನಾಲ್ಕು ನಾಲ್ಕು ನಾಲ್ಕು, nine five nine one three six two triple four.